ಇಪ್ಪತ್ಮೂರರಂದು ನಡೆದಂಥ ಕಾರ್ಕಳದಲ್ಲಿ ನಡೆದಂತ ಒಂದು ಅತ್ಯಾಚಾರ ಪ್ರಕರಣ ಈಗ ಬಯಲಿಗೆ ಬಂದಿದೆ ಅತ್ಯಂತ ಬರ್ಬರವಾಗಿ ಹೇಯವಾಗಿ ಕ್ರೌರ್ಯವಾಗಿ ಇದು ಸಾಮೂಹಿಕ ಅತ್ಯಾಚಾರ ಅಂತನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ ಅಲ್ತಾಫ್ ಅನ್ನುವಂಥ ಒಬ್ಬ ವ್ಯಕ್ತಿ ಹಿಂದೂ ಯುವತಿಯನ್ನ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಮಾಡಿಕೊಂಡು ಅವಳನ್ನ ಕರ್ಕೊಂಡು ಹೋಗಿ ಕಾಡಿನಲ್ಲಿ ಯಾವುದೋ ಮತ್ತು ಬರುವಂತ ಔಷಧನ್ನು ಕೊಟ್ಟು ಅದರ ಅವನ ಜೊತೆಗೆ ಅವನ ಗೆಳೆಯರು ಇದ್ದಾರೆ ಅಂತ ಅನ್ನುವಂಥದ್ದಿದೆ ಅದು ಬಹಿರಂಗ ಆಗಬೇಕು ಸೊ ಇದೊಂದು ಅತ್ಯಂತ ಹೇಯ ಕೃತ್ಯ ಇದನ್ನು ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದ್ದೀನಿ ಹಿಂದೂ ಹುಡುಗಿಯರಿಗೆ ಒಂದು ಎಚ್ಚರಿಕೆಯ ಗಂಟೆ ಕಳೆದ ಇಪ್ಪತ್ತೈದು ವರ್ಷದಿಂದ ನಾವು ಹೇಳ್ತಾ ಇದೀವಿ ಯಾರನ್ನು ಪ್ರೀತಿ ಮಾಡಬೇಕು ಯಾರವರು ಅಂತ ಯೋಚನೆ ಮಾಡಿ ಮಾಡಿ ಇಲ್ಲಿವರೆಗೆ ಆದಂತಹ ಘಟನೆಗಳು ನಿಮ್ಮ ಇನ್ನೂ ಕಣ್ಣು ತೆರೆದಿಲ್ಲ ಕಣ್ಣು ತೆರೆಸ್ತಾ ಇಲ್ಲ ಅಂತಂದ್ರೆ ಏ ಏನು ಹೇಳೋದು ಇದಕ್ಕೆ ಒಬ್ಬ ಅಲ್ತಾಫ್ ಇದ್ದಾನೆ ಇನ್ಸ್ಟಾಗ್ರಾಮ್ ನಲ್ಲಿ ಗೊತ್ತಾದ ತಕ್ಷಣನೇ ಅವನ ಅಲ್ತಾಫ್ ಇದ್ದಾನೆ ಅಂತಂದ್ರೆ ಅವನು ರೇಪ್ ಮಾಡಕ್ಕೆ ಕೊಲೆ ಮಾಡಕ್ಕೆ ಅವನ ಅದಕ್ಕೋಸ್ಕರನೇ ನಿಮ್ಮ ಪರಿಚಯ ಮಾಡ್ಕೊಂಡಿದ್ದಾನೆ ಅಂತ ಅನ್ನುವಂಥದ್ದು ಕೂಡ ಇಲ್ಲಿವರೆಗೆ ನ ನಡೆದಂತಹ ಘಟನೆಗಳ ನೇಹ ಪ್ರಕರಣ ಇಪ್ಪತ್ ಮೂರು ಬಾರಿ ಚಾಕು ಹಾಕಿದನು ಸೊ ಇವರಿಗೆ ಪ್ರೀತಿ ಪ್ರೇಮ ಅಲ್ಲ ಇವರಿಗೆ ಇದೊಂದು ಜಿಹಾದ್ ಇದು ಸೊ ಹಿಂದೂ ಹೆಣ್ಣು ಮಕ್ಕಳನ್ನ ವ್ಯವಸ್ಥಿತವಾಗಿ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಸಿಖ್ ಮತಾಂತರ ಮಾಡುವಂತಹದ್ದು ಮಕ್ಕಳನ್ನ ಹಡಿಯುವಂತಹದ್ದು ಕೊಲೆ ಮಾಡುವಂತಹದ್ದು ಭಯೋತ್ಪಾದನೆಗೆ ಉಪಯೋಗಿಸುವಂತಹದ್ದು ಇದು ಇಸ್ಲಾಮಿನ ಕೃತ್ಯ ಅಂತಹ ಹೊರಗೆ ಬಂದಿದೆ ಬಹಿರಂಗ ಆಗಿದೆ ಕೋರ್ಟ್ ಹೋಗಿದೆ ಸುಪ್ರೀಂ ಕೋರ್ಟ್ ಹೇಳಿದೆ ಎರಡು ರಾಜ್ಯ ಇವತ್ತು ಕಾನೂನುಗಳನ್ನು ಮಾಡಿದ್ದಾರೆ ಸೊ ಇಷ್ಟಾದ್ರೂ ಕೂಡ ಹಿಂದೂ ಹುಡುಗಿಯರು ಇನ್ನೂ ಬುದ್ಧಿ ಬಂದಿಲ್ಲ ಅಂತಂದ್ರೆ ಇನ್ನೇನು ಹೇಳೋದು ಇನ್ನಾದರೂ ಪಾಠ ಕಲಿಯಲಿ ಇನ್ನಾದ್ರೂ ಯೋಚನೆ ಮಾಡಿ ಪಾಶ್ಚಾತಾಪ ಪಡೋಕ್ಕಿಂತ ಮುಂಚೆ ಯಾರು ಏನು ಅಂತನ್ನುವಂಥದ್ದು ಗಂಭೀರವಾಗಿ ಯೋಚನೆ ಅಂತ ಅಂತನ್ನುವಂಥದ್ದು ಹಿಂದೂ ಹುಡುಗಿಯರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಇನ್ನು ಎರಡನೇದು ಇಸ್ಲಾಂ ಇವತ್ತು ಈ ರೀತಿಯ ಪ್ರಕ್ರಿಯೆ ಮಾಡ್ತಾ ಇರುವಂತಹದ್ದಕ್ಕೆ ನಾನು ಧಿಕ್ಕಾರ್ ಹೇಳ್ತಾ ಇದ್ದೀನಿ ಸೊ ಇದನ್ನು ಇದನ್ನು ತಡಿಬೇಕು ಮುಲ್ಲಾ ಮೌಲ್ವಿಗಳಾಗ್ಲಿ ಮುಸ್ಲಿಮ ಮುಖಂಡರಾಗ್ಲಿ ಇದನ್ನ ಕೂಡ್ಲೇ ಈ ರೀತಿಯ ಪ್ರಕ್ರಿಯೆ ಆಗುವಂತಹದನ್ನ ತಡಿಬೇಕು ಸೊ ಇದು ಅತಿಯಾಗಿ ಆಗ್ತಾ ಇದೆ ಅಂತ ಕಾಣಿಸ್ತಾ ಇದೆ ಕರ್ನಾಟಕದಲ್ಲಿ ವಿಶೇಷವಾಗಿ ಒಂದೇ ವಾರದಲ್ಲಿ ಹದಿನೆಂಟು ಘಟನೆಗಳಾಗಿದ್ದಾರೆ ಸೊ ಇದು ಭಯಾನಕವಾಗಿ ತಿರುಗ್ತಾ ಇದೆ ಇದನ್ನ ನಾನು ಹೇಳೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಮುಚ್ಚಾಕುವಂತ ಪ್ರಯತ್ನವನ್ನ ಮಾಡಬೇಡಿ ಅಥವಾ ಮೇಲಿನವರು ಯಾವುದೋ ಸರ್ಕಾರದ ಗೃಹ ಮಂತ್ರಿ ಅಥವಾ ಮುಖ್ಯಮಂತ್ರಿ ಒತ್ತಡದಿಂದ ನೀವು ಮುಚ್ಚಾಕುವಂತ ಪ್ರಯತ್ನವನ್ನ ಮಾಡಬೇಡಿ ಸೊ ನ್ಯಾಯ ಆ ಮ ಆ ಮಗಳಿಗೆ ನ್ಯಾಯ ಆ ಸ್ತ್ರೀಗೆ ನ್ಯಾಯ ಹುಡುಗಿಗೆ ಸಿಗಬೇಕು ಅಂತ ಹೇಳ್ತಾ ಇದೀನಿ ಸೊ ಈ ಸಂದರ್ಭದಲ್ಲಿ ಹಿಂದೂ ಸಂಘಟನೆಗಳು ಬರೀ ಪ್ರತಿಭಟನೆ ಮಾಡಿದರೆ ಸಾಲದಿಲ್ಲ ಕಾರ್ಕಳದ ಮುಸ್ಲಿಮರಿಗೆ ವ್ಯಾಪಾರ ವ್ಯವಹಾರದಲ್ಲ ಬಹಿಷ್ಕಾರ ಹಾಕಿ ಎಲ್ಲಿವರೆಗೆ ಆ ಅತ್ಯಾಚಾರಿಗಳ ಮನೆಗೆ ಬಹಿಷ್ಕಾರ ಹಾಕುವುದೋ ಅತ್ಯಾಚಾರ ಮನೆಗಳನ್ನ ನೀವು ಶಿಕ್ಷೆಗೊಳಗೊಳಪಡಿಸುವುದಲ್ವೋ ಅಲ್ಲಿ ಮುಸ್ಲಿಮರ ಜೊತೆಗೆ ವ್ಯಾಪಾರ ವ್ಯವಹಾರವನ್ನ ಮಾಡಬೇಡಿ ಅಂತ ಡಿಕ್ಲೇರ್ ಮಾಡಬೇಕು ಹಿಂದೂ ಸಂಘಟನೆಗಳು ಅಂತ ಹೇಳ್ತಾ ಇದ್ದೀನಿ ಇದರ ಜೊತೆಗೆ ಕೋರ್ಟ್ ಕೂಡ ಬಹಳ ಗಂಭೀರವಾಗಿ ತಗೊಂಡು ಕೂಡಲೇ ನಿರ್ಣಯವನ್ನ ತಗೊಂಡು ಅವನನ್ನ ಗಲ್ಲಿಗೇರಿಸಬೇಕು ಅಂತ ಹೇಳ್ತೀನಿ ಕೋರ್ಟ್ ನ್ಯಾಯ ವಿಳಂಬದ ಪರಿಣಾಮದಿಂದನೇ ಮೇಲಿಂದ ಮೇಲೆ ರೇಪು ಮೇಲಿಂದ ಮೇಲೆ ರೇಪ್ ಆಗ್ತಾ ಇರೋದೇ ಕೋರ್ಟು ಕೂಡ ಕಾರಣ ಜವಾಬ್ದಾರಿ ಅಂತ ನಾನು ಹೇಳ್ತಾ ಇದ್ದೀನಿ ಸೊ ಈ ಈ ಕೇಸ್ ನಲ್ಲಿ ಕಾರ್ಕಳದ ಈ ಅಲ್ತಾಸನ ಅಥವಾ ಜೊತೆಗಿರುವಂತಹ ಆ ಗೆಳೆಯರ ಇದರಲ್ಲಿ ಯಾವ ವಕೀಲನೂ ಕೂಡ ಯಾವ ಅಡ್ವೊಕೇಟ್ ಕೂಡ ವಕಾಲತ್ತನ್ನು ಮಾಡಬಾರದು